ಖಾಸಗಿ ಶಿಕ್ಷಣ ಮಾಫಿಯಾಗೆ ಬಲಿಯಾಗಿ ಸರ್ಕಾರಿ ಶಾಲೆಯನ್ನೇ ಮುಚ್ಚುವ ಹಂತಕ್ಕೆ ಶಿಕ್ಷಣ ಇಲಾಖೆ ಮುಂದಾಯ್ತಾ ಅನ್ನುವಂತಹ ಪ್ರಶ್ನೆ, ಅನುಮಾನ ವಿದ್ಯಾರ್ಥಿಗಳ ಪ್ರತಿಭಟನೆಯಿಂದಾಗಿ ವ್ಯಕ್ತವಾಗ್ತಾ ಇದೆ. Bantwala ತಾಲೂಕು ದಡ್ಡಲ್ ಕಾಡು ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಶಾಲೆಯ ಖಾಸಗಿ ಟ್ರಸ್ಟ್ ದತ್ತು ಪರವಾನಗಿ ನವೀಕರಣಕ್ಕೆ ಒತ್ತಾಯವನ್ನು ಮಾಡಲಾಗ್ತಾ ಇದೆ. ಯಾಕಂದ್ರೆ ಪರವಾನಗಿ ಅವಧಿ ಏನಿದೆ ಅದು ಮುಕ್ತಾಯವಾಗ್ಬಿಟ್ಟಿದೆ. ಶಿಕ್ಷಣ ಇಲಾಖೆ ವಿರುದ್ಧ ಮಕ್ಕಳು, ಪೋಷಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾಲ್ಕು ಕೋಟಿ ವೆಚ್ಚದಲ್ಲಿ ದರ್ಗಾ ಚಾರಿಟೇಬಲ್ ಟ್ರಸ್ಟ್ನಿಂದ ಅಭಿವೃದ್ಧಿಪಡಿಸಿದ್ದಾರೆ. ಈ ಹತ್ತು ವರ್ಷದ ಅವಧಿಯಲ್ಲಿ ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಅಲ್ಲಿ ಶಿಕ್ಷಣವನ್ನ ಪಡೆಯುವಂತಾಗಿದೆ. ಇದೀಗ ಶಾಲೆಯ ದತ್ತು ಸ್ವೀಕಾರ ಆದೇಶ ರದ್ದುಪಡಿಸಿದೆ ಶಿಕ್ಷಣ ಇಲಾಖೆ. ಈ ನಡೆ ಈಗ ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ರದ್ದತಿ ಹಿಂದೆ Bantwala ದ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಕೈವಾಡದ ಶಂಕೆಯನ್ನ ವಿದ್ಯಾರ್ಥಿಗಳು ಮತ್ತು ಪೋಷಕರು ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಒಂದು ದಡ್ಡಲ್ಕಾಡಿನ ಶಾಲೆಯ ಬಗ್ಗೆ ಕೆಲವೊಂದು ಗೊಂದಲಗಳು ಸೃಷ್ಟಿಯಾಗಿದೆ, ತಮಗೆಲ್ಲ ತಿಳಿದಿರುವ ಹಾಗೆ. ಒಂದು ಆರೇಳು ವರ್ಷಗಳ ಹಿಂದೆ ಈ ಶಾಲೆಯ ಪರಿಸ್ಥಿತಿ ಹೇಗಿತ್ತು ಅಂತ ತಮಗೆಲ್ಲರಿಗೂ ತಿಳಿದಿದೆ. ಯಾಕೆಂದರೆ ನನಗೆ ಒಬ್ಬ, ನಾನು ಶಾಸಕನಾಗಿ ಏಳು ವರ್ಷ ಆಯ್ತು ಈಗ ಹತ್ತಿರ ಹತ್ತಿರ. ಶಾಸಕನಾಗುವ ಮೊದಲು ಕೂಡ ಈ ಶಾಲೆಯ ಬಗ್ಗೆ ಹೇಗಿತ್ತು, ಈ ಶಾಲೆಯನ್ನು ಹೇಗೆ ಈ ಒಂದು ದುರ್ಗಾ ಚಾರಿಟಬಲ್ ಟ್ರಸ್ಟ್ನವರು ಹೇಗೆ ದತ್ತು ತಗೊಂಡ್ರು, ಇದೆಲ್ಲ ಹಿಸ್ಟ್ರಿಯನ್ನು ಭಾಳ ಹತ್ತಿರದಿಂದ ನಾನು ನೋಡಿದವ. ಅದರಿಂದ ಈ ಟ್ರಸ್ಟ್ನವರು ತಗೊಂಡ್ಮೇಲೆ ಇಪ್ಪತ್ತ ಮೂರು ಇಪ್ಪತ್ತೆಂಟು ಇದ್ದ ಮಕ್ಕಳ ಸಂಖ್ಯೆ ಮತ್ತು ಹಳತ್ತು ಕಟ್ಟಡ ಬೀಳಲಿಕ್ಕೆ ಆಗಿತ್ತಾಗ ಯಾರು ಮಕ್ಕಳನ್ನು ಆ ರಿಸ್ಕ್ ತಗೊಂಡು ಈ ಶಾಲೆಗೆ ಕಳಿಸ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಈ ಶಾಲೆಯನ್ನು ದತ್ತು ತಗೊಂಡು ಈ ಶಾಲೆಯನ್ನು ಈ ಮಟ್ಟಿಗೆ ನಿಮ್ಮ ಕಣ್ಣೆದುರು ಕಾಣ್ತದೆ. ಈ ಮಟ್ಟಿಗೆ ಯಾವುದೇ ನನ್ನ ಲೆಕ್ಕದಲ್ಲಿ ಸರ್ಕಾರಿ ಶಾಲೆ, ಇಂಥ ಒಂದು ಸರ್ಕಾರಿ ಶಾಲೆ ಕರ್ನಾಟಕದಲ್ಲಿ ಅಂತೂ ಇಲ್ಲ, ಬೇರೆ ಕಡೆ ಗೊತ್ತಿಲ್ಲ ನಮಗೆ ಇಂಥ ಒಂದು ಸರ್ಕಾರಿ ಶಾಲೆ. ಈ ಸರ್ಕಾರಿ ಶಾಲೆಯನ್ನು ಈ ಮಟ್ಟಕ್ಕೆ ಬೆಳೆಸಿ ಇಪ್ಪತ್ತೆಂಟಿದ್ದ ಮಕ್ಕಳನ್ನು ಸಾವಿರದ ಇಪ್ಪತ್ನಾಲ್ಕು ಮಕ್ಕಳ ಮಟ್ಟಿಗೆ ಬೆಳೆಸಿ ಒಳ್ಳೆ ಶಿಕ್ಷಣವನ್ನು ಕೊಟ್ಟು ಇದನ್ನು ಹೈಸ್ಕೂಲ್ ಮಾಡಿ ಇಂಗ್ಲೀಷ್ ಮೀಡಿಯಂ ಮಾಡಿ ಇಲ್ಲಿ ಬರೀ ಏಳು ಸರ್ಕಾರಿ ಟೀಚರ್ ಕೊಟ್ಟರು, ಉಳಿದ ಎಲ್ಲ ಟೀಚರ್ಗಳನ್ನು ಸುಮಾರು ಹತ್ತು ಹದಿನೆಂಟು ಹತ್ತೊಂಬತ್ತು ಟೀಚರ್ಸ್ಗಳನ್ನು.
ನಮಗೆ ಇಲ್ಲಿ ಟ್ರಸ್ಟಿ ಇಲ್ಲ ಅಂದರೆ ನಮ್ಮ ಮಕ್ಕಳಿಗೆ ಯಾವುದೇ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಲಿಕ್ಕೆ ಅವರಿಂದಲೂ ಸಾಧ್ಯ ಆಗ್ತಿಲ್ಲ ಸರ್. ಇಲ್ಲಿ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಇದು ತುಂಬ ತೊಂದರೆ ಆಗ್ತಾ ಉಂಟು. ಆದ್ದರಿಂದಾಗಿ ಆದಷ್ಟು ಬೇಗ ನಮಗೆ ಒಂದು ರಿನಿ ರಿವ ರಿನಿವಲ್ ಮಾಡಿ ಕೊಡಬೇಕಂತೇಳಿ ಕೇಳಿಕೊಳ್ತೇವೆ ಸರ್ ನಾವೆಲ್ಲರೂ. ಅಂದರೆ ರಿನಿವಲ್ ಬೇಕೇ ಸರ್, ಮಕ್ಕಳ ಪರವಾಗಿ ನಮಗೆ ಮಕ್ಕಳ ಭವಿಷ್ಯ ಮುಖ್ಯ. ಇಲ್ಲಿ ನಮಗೆ ಅಂದರೆ ಟ್ರಸ್ಟಿ ಇಲ್ಲ ಅಂದರೆ ಇಲ್ಲಿ ಯಾವುದೇ ರೀತಿ ಒಂದು ಸ್ಪಂದನೆ ನಮಗೆ ಇಲ್ಲಿ ಸಿಗುವುದಿಲ್ಲ. ಆದ್ದರಿಂದಾಗಿ ನಮಗೆ ಹಾಂ ನಡೀತಾ ಉಂಟು ಸರ್, ನಡೀತಾ.
ಟ್ರಸ್ಟಿಂದನೇ ನಡೀತಾ ಇದೆ.
ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಸುಖಪಾಲ್ರಿಂದ. ರೈಟ್, ಹತ್ತು ವರ್ಷಗಳ ಈ ಅವಧಿಯಲ್ಲಿ ಟ್ರಸ್ಟ್ ಈ ಒಂದು ಶಾಲೆಯನ್ನ ದತ್ತು ಪಡೆದ ನಂತರದಲ್ಲಿ ಹೊಸದಾಗಿ ಕಟ್ಟಡವನ್ನ ನಿರ್ಮಾಣ ಮಾಡಿದ್ರು, ಅದನ್ನ ಇತ್ತೀಚೆಗೆ ಉದ್ಘಾಟನೆ ಕೂಡ ಮಾಡಿದ್ರು. ಮತ್ತು ಆರಂಭಿಕ ಹಂತದಲ್ಲಿ ಇಪ್ಪತ್ತು ಇಪ್ಪತ್ತೆರಡು ಮಕ್ಕಳಷ್ಟೇ ಆ ಶಾಲೆಯಲ್ಲಿ ಓದ್ತಾ ಇದ್ದಿದ್ದು, ಆಲ್ಮೋಸ್ಟ್ ಮುಚ್ಚೋ ಹಂತದಲ್ಲಿತ್ತು. ಈ ಟ್ರಸ್ಟ್ ಅದನ್ನ ದತ್ತು ಪಡೆದ ನಂತರದಲ್ಲಿ ಈಗ ಸುಮಾರು ಸಾವಿರಾರು ವಿದ್ಯಾರ್ಥಿಗಳಾಗಿದ್ದಾರೆ ಮತ್ತು ಹತ್ತನೇ ತರಗತಿಯವರೆಗೂ ಕೂಡ ಅಲ್ಲಿ ವ್ಯಾಸಂಗಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಇಷ್ಟೆಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾರೆ, ಶಾಲಾ ವಾಹನಗಳ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹೇಳಲಿಕ್ಕೆ ಇಂಥದ್ದು ನೆಗೆಟಿವ್ ಇದೆ, ಈ ಒಂದು ಕಪ್ಪು ಚುಕ್ಕಿ ಇದೆ ಅಂತ ಹೇಳಲಿಕ್ಕೆ ಯಾವ ಒಂದು ಕಾರಣಗಳು ಇಲ್ಲ. ಹೀಗಿದ್ದಾಗ ಪರವಾನಗಿಯನ್ನ ಯಾಕೆ ನವೀಕರಿಸ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಆಗ ಗೊತ್ತಾಗ್ತಾ ಇರೋದು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒತ್ತಡಕ್ಕೆ ಶಿಕ್ಷಣ ಇಲಾಖೆ ಮಣಿದಿದೆ. ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಶಾಲೆಯನ್ನ ಅವನತಿಯತ್ತ ತಳ್ಳಬೇಕು ಅನ್ನುವಂತಹ ಹುನ್ನಾರವನ್ನ ಮಾಡಿಕೊಂಡ್ರು ಹಾಗೆ ಕಾಣಿಸ್ತಾ ಇದೆ. ಈ ವಿಷಯವಾಗಿ ಪೋಷಕರು, ಶಿಕ್ಷಕರು, ವಿದ್ಯಾರ್ಥಿಗಳೆಲ್ಲರೂ ಕೂಡ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಸುಖಪಾಲ್ರಿಂದ. ಸುಖಪಾಲ್, ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶ ಇದ್ದ ಹಾಗೆ ಕಾಣಿಸ್ತಾ ಇದೆ. Because ಟ್ರಸ್ಟ್ಗೆ ನಾವು ಪರವಾನಗಿ ಕೊಡಲ್ಲ ಅನ್ನೋದಕ್ಕೆ ಕಾರಣಗಳೇ ಇಲ್ವಲ್ಲ.
ಆ ಸದ್ಯ ಈ ಒಂದು ಕಾರಣ ಸೃಷ್ಟಿಯಾಗಿರುವಂಥದ್ದು ಯಾರೋ ಒಂದು ಅನಾಮಧೇಯ ಒಂದು ಪತ್ರವನ್ನ ಆ, ಬರ್ದಿರುವಂಥದ್ದು ಜಿಲ್ಲಾಧಿಕಾರಿಗಳಿಗೆ. ಆ ಪತ್ರದ ಹಿನ್ನೆಲೆಯಲ್ಲಿ ಈಗ ಈ ಒಂದು ಟ್ರಸ್ಟಿಗೆ ಕೊಟ್ಟಿರುವಂಥ ಅನುಮತಿ ಏನಿದೆ ಅದನ್ನ ರಿನ್ಯೂವಲ್ ಮಾಡಬಾರ್ದು, ಟ್ರಸ್ಟ್ ಮುಂದೆ ನಡೆಸಬಾರ್ದು, ಸರ್ಕಾರವೇ ನಡೆಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈಗ ಆ ಒಂದು ಹೆಜ್ಜೆಯನ್ನ ಸರ್ಕಾರ ಮುಂದಿಟ್ಟಿರುವಂಥದ್ದು. ಇದರಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಬಹಳಷ್ಟು ಆ ಪ್ರೆಷರ್ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂಥದ್ದು ಮೇಲ್ನೋಟಕ್ಕೆ. ಆ ಒಂದು ಕಡೆಯಿಂದ ಈವರೆಗೆ ಅದನ್ನ ರಿನ್ಯೂವಲ್ ಮಾಡಬೇಕಿತ್ತು. ಕಳೆದ ಹತ್ತು ವರ್ಷಗಳಿಂದಲೂ ಈ ಒಂದು ಟ್ರಸ್ಟ್ ಏನಿದೆ, ಹಳೆ ವಿದ್ಯಾರ್ಥಿಗಳ ಸಂಘದ ಟ್ರಸ್ಟ್, ಅವರು ಈ ಒಂದು ಆ ಶಾಲೆಯನ್ನ ನಡೆಸ್ತಾ ಇದ್ರು. ಕಳೆದ ಹತ್ತು ವರ್ಷದ ಹಿಂದೆ ಕೇವಲ ಇಪ್ಪತ್ತೆಂಟು ವಿದ್ಯಾರ್ಥಿಗಳಿದ್ರು, ಅದು ಪ್ರೈಮರಿ ಇದ್ದಂಥ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳಿದ್ದಂಥ ಸಂದರ್ಭದಲ್ಲಿ ಅದನ್ನ ಮುಚ್ಚಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡಲಾಗಿತ್ತು. ಆ ಬಳಿಕ ಈಗ ಹತ್ತು ವರ್ಷದಲ್ಲಿ ಎಲ್ಲವೂ ಟ್ರಸ್ಟಿನ ಅಂಡರಲ್ಲಿ ಇದ್ದದ್ದು, ಅದು ಇಂಗ್ಲಿಷ್ ಮೀಡಿಯಂ ಆಗಿದೆ, ಪ್ರೌಢಶಾಲೆ ಆಗಿದೆ, ಜೊತೆಗೆ ಆ ಸುಸಜ್ಜಿತವಾದಂಥ ಕಟ್ಟಡ ಆಗಿದೆ. ಹಾಗಾಗಿ ಹತ್ತು ವರ್ಷದಲ್ಲಿ ಈಗ ಸುಮಾರು ಒಂದು ಸಾವಿರದ ನಲವತ್ತು ವಿದ್ಯಾರ್ಥಿಗಳೀಗ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಹತ್ತು ವರ್ಷದಿಂದ ಇದ್ದಂಥ ಶಾಲೆಯಲ್ಲಿ ಈಗ ಒಂದು ಸಾವಿರದ ನಲವತ್ತು ಜನರು ವಿದ್ಯಾರ್ಥಿಗಳು ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಆ ಭಾಗದ ಎಲ್ಲ ಪರಿಸರದವರಿಗೆ ಬಹಳಷ್ಟು ಸಹಕಾರಿಯಾಗಿರುವಂಥ ಸರ್ಕಾರಿ ಶಾಲೆ, ಅದರಲ್ಲೂ ಇಂಗ್ಲಿಷ್ ಮೀಡಿಯಂ ಶಾಲೆ. ಹಾಗಾಗಿ ಇದನ್ನ ಉಳಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಒಂದು ಟ್ರಸ್ಟ್ ಏನಿದೆ ಅವರು ನಿರಂತರವಾದ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರದ ಕಡೆಯಿಂದ, ಶಿಕ್ಷಣ ಇಲಾಖೆ ಕಡೆಯಿಂದ ಟ್ರಸ್ಟಿಗೆ ರಿನ್ಯೂವಲ್ ಮಾಡಲಿಕ್ಕೆ ಒಪ್ತಾ ಇಲ್ಲ. ಕಳೆದ ಎಂಟು ತಿಂಗಳಿಂದ ನಿರಂತರವಾಗಿ ಆ ಕಚೇರಿ ಕಚೇರಿ ಅಲೆದಾಡಿದ್ರು, ಯಾವುದೇ ಪ್ರಯೋಜನಗಳಾಗಿಲ್ಲ. ಒಂದು ಕಡೆಯಿಂದ ಶಿಕ್ಷಣಾಧಿಕಾರಿಗಳು ನಾವು ಕೊಡೋದಿಲ್ಲ ಅನ್ನುವಂಥ ಹಂತಕ್ಕೆ ತಲುಪಿದ್ದಾರೆ. ಹಾಗಾಗಿ ಆ ಪೋಷಕರು ಮತ್ತೆ ವಿದ್ಯಾರ್ಥಿಗಳು ಹೇಳ್ತಾ ಇರುವಂಥದ್ದು, ಇದು ಟ್ರಸ್ಟೇ ನಡೆಸಿದ್ರೆ ನಮ್ಮ ಶಾಲೆ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಏರುತ್ತೆ, ಹಾಗಾಗಿ ಟ್ರಸ್ಟನ್ನ ನಡೆಸೋದನ್ನ ನಿಲ್ಲಿಸಬಾರ್ದು ಅನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ. ಈಗ ಆ ಮೊದಲ ಹಂತದಲ್ಲಿ ಈ ರೀತಿಯಾದಂಥ ಸಾಂಕೇತಿಕ ಪ್ರತಿಭಟನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುವಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಓಕೆ,
ಒಂದು ತಿಂಗಳ ಒಳಗೆ ಈ ಟ್ರಸ್ಟ್ ಅನ್ನ ರಿನ್ಯೂವಲ್ ಮಾಡಬೇಕು ಅನ್ನುವಂಥದ್ದನ್ನ ಒತ್ತಾಯಿಸಿದ್ದಾರೆ. ದಿವ್ಯಾ.
Thank you Sukhpal ನಿಮ್ಮೆಲ್ಲ ಮಾಹಿತಿಗೆ.